ನಾನು ಕೊಟ್ಟೇನೋ
ಕೂಡಿದ ದೈವಕ ವಂದನ ಮಾಡೇನೋ.
ವಂದನ ಮಾಡೇನೋ
ಬಾಗೇವಾಡಿ ತಾಲೂಕ ಮಸಬಿನಾಳ
ತಾಲೂಕ ಶಿವನಾಳ ಊರಾಗ ಇರತೇನೋ
ದೈವ ಕರೆಸಿದಾಗ ಬಂದು ತಾಯಿ ಸೇವಾ ಮಾಡ್ತಿ.
ಸೇವೆ ನಾನು ಮಾಡ್ತೇನೋ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ ಮಸಬಿನಾಳ. ಏ ಗೌರಿ ಶಂಕರ ನೆನದಾರಪ್ಪ ಹಳ್ಳದ ದಂಡ್ಯಾಗ. ಆ ತಾಯಿ ಆಶೀರ್ವಾದ ಇರ್ಲಿ ನಮ್ಮ ತಲೆ ಮ್ಯಾಗ. ಕಂದ ವಿದ್ಯಾಶ್ರೀಯ ಹಾಡಿ ಹೇಳ್ಯಾಳ ಕೂಡಿದ ಮಂದ್ಯಾಗ. ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳ್ತೇನೆ. ಏ ಲಕ್ಷ ಕೊಟ್ಟ ಕೇಳೋ ತಮ್ಮ ಹಾಡಿನ ಪಕ್ಕ ಆಧಾರ ಲೆಕ್ಕಿ ಬಿಡಿಸ್ಕೊಂಡು ಬಾರೋ ನೀನು ಇನ್ ಮ್ಯಾಗ.
ಹಾಡಿನ ಮ್ಯಾಲ
ದೇವಿಯ ನಿನ್ನ ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳ. ಏ ದೇವಿಯ ಏ ದುರ್ಗ ಏ ಲಕ್ಷ್ಮಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ. ಜಗದೇಶ್ವರಿಯೇ ಜಗದ ಉದ್ಧಾರಿಯೇ, ಜಗದೇಶ್ವರಿಯೇ ಜಗದ ಉದ್ಧಾರಿ, ಏ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ. ಏ ಏ ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬೆ ಧನ್ಯ ಅದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಅದೇನೋ. ಆ
ಎದಕ್ಕತ್ತಾರ ನೋಡತಮ್ಮ ಹೊಟ್ಟೆಯಾಗಿನ ಸಿಟ್ಟು ಇದು ಹೆಂಗ ತಿರುಗತೈತಿ ನೋಡ್ರಿ. ಮದ್ವಿ ಹಂದ್ರದ ಪತ್ರುಳು ಯಾರು ಸರ್ಗತ್ಲಿ ಏನೋ ನಿನ್ನ ಮುದುಕಾದಿಲೆ ಬುದ್ಧಿರೇ ಎಲ್ಲಿಟ್ಟಿ.
ಓ
ಅದೇನೋ ಒಂದು ಸ್ವಾಭಾವಿಕ ಹಾಡೋರೊಳಗೆ ಮನರಂಜನೆ ಐತಿ. ಅವ ಹೋಗ್ಯಾನ, ಇವ ಸೂರ್ತಿ ಕೋಲು ತಗೊಂಡು ಇವ ತಿವಿಲತ್ಯ ನೋಡಿ.
ಓ ಇವೇನ್ ಮಾಡ್ಲತ್ತಾನು?
ನಿನ್ನ ತ್ಯಾಕು ಪಾವರ್ ಇದ್ರ ಮಾಡವ್ ನಂಗ ದಗದ.
ಏನ್ ಮಾಡ್ತಾ ನೀನು?
ಹೊಟ್ಯಾನ ಸಿಟ್ಟರ್ ಹೊಟ್ಟೆಯಾಗಿಲ್ಲ ನಾ ನಿಮಗ್ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತನ ಬೇಡ್ರು ಗಂಡ ಹಾಡೋರು.
ಹಾ ಹಾ
ಹ್ಞೂ ಹೊಟ್ಟೆ ಕಿಚ್ಚ ದಗದ ಮಾಡ್ಕೋಬೇಡ್ರಿ, ಚಲೋ ಅಲ್ಲದು.
ಹೌದೌದು.
ಎದಕ್ಕೋ ನಿಮಗೆ ಎರಡು ಪದ ಕಲತ ಕಮಿಟಿ ಊರ ಇಲ್ಲಿ ಬಂದು ನಾವದಗಿ ಊರಾಗ ಬಂದು ಚಾ ಎದಕ್ಕ ಚಾಕ ಮೂಲ ಐ ತಿರುಗಲತ್ತೀರಿ ಕಮಿಟಿಯಾಗ.
ಏನ್ ಮಾಡ್ಲತ್ತಾನ?
ದೇವಿಯ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ.
ಏ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ಧನ್ಯ ಆದೇನೋ. ಆ
ಶ್ರೀ ಓಂ ಕರಿಯೇ ವಿಮಲವೇಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವೇಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ.
ಏ ಮನವೇ ಖರೆ ಖರೆ ಏ ಮನವೇ ಖರೆ ಆಶಾ ಖರೆ ಏ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಆದೇನೋ. ಆ
ಏ ದೇವಿಯ ಏ ತಾಯಿಯ ಏ ಆಯಿಯ ನಿನ್ನ ನಂಬಿ ಧನ್ಯೇಳಾದೇನ, ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ.
ಹೇ ದೇವಿಯ ನಿನ್ನ ನಂಬೆ ಧನ್ಯ ಆದೇನೋ, ತಾಯಿಯ ನಿನ್ನ ನಂಬೆ ಧನ್ಯ ಆದೇನೋ. ಆ
ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇ ವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯೇಳ ಆ ಗಿರ್ಜಾ ನಿನ್ನ ನಂಬಿ ಧನ್ಯೇಳಾದೇನ.
ಆನಂದಗಿರಿ ಸರಿ ಆನಂದಗಿರಿ ಗಿರಿಜಾನೆ ಅದೇನೋ ನಾಂಬೆ ಏ ದೇವಿಯ ನಿನ್ನ ನಂಬೆ ಅದೇನೋ
ಆ ತಾಯಿಯ ನಿನ್ನ ನಂಬಿ ಧನ್ಯೇಳ.
ಆ ದೇವಿಯ ನಿನ್ನ ನಂಬೆ ತಾಯಿಯ ನಿನ್ನ ನಂಬೆ ಧನ್ಯೇನೋ. ಆ.
ಹಾ.